ಎಲ್ರಿಗೂ ನಮಸ್ಕಾರ. ನಮ್ಮ ಹೊಚ್ಚ ಹೊಸ ಕಾರ್ಯಕ್ರಮ ಇದೇ ಒಳಗಿನ ಸುದ್ದಿ ಇದೇ ಹೊರಗಿನ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆ the great leader. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗೆ ಸ್ವಾಗತಿಸೋಣ. Sir, welcome to the show. ನಮಸ್ಕಾರ.
ನಮಸ್ಕಾರ
ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಸರ್. ನಾನು ತುಂಬ ಒಳ್ಳೆಯವನು
ಅಲ್ಲ ಸರ್, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್. ನಾನು ಸಂತೋಷ್ ವೀರ್ ಅಂತ. ನೋಡ್ರಿ, ನಾನು ಈ ದೇಶದ ಪ್ರಧಾನಿ ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ದೇನೆ.
ಅಲ್ಲ ಸರ್, ಎಲ್ಲರೂ ಒಂದರ್ಧ ಆಕಾಂಕ್ಷಿ ಆಗ್ತಾರ, ನೀವೇನು ಎರಡೆರಡು ಆಕಾಂಕ್ಷಿ ಅದಿರಿ?
ನೋಡ್ರಿ ಸರ, ನಾಳೆ ನಾನೇನಾದರೂ ಪ್ರಧಾನಮಂತ್ರಿ ಆಗ್ಲಿಕ್ಕಂದ್ರೆ ಅಟ್ಲೀಸ್ಟ್ ಈ ರಾಜ್ಯದ ಮುಖ್ಯಮಂತ್ರಿ ಆದರೂ ಆಗ್ಬೇಕಂತೇಳಿ ನಂದು ಒಂದು ಪ್ರಯತ್ನ ಐತಿ. ಅದಕ್ಕೆ ನಾನು ಹಿಂಗೆ ಹೇಳ್ಕೊಂಡು ಓಡಾಡತ್ತೀನಿ.
ಸರ್, ನೀವು ಯಾವ ಅಜೆಂಡಾ ಇಟ್ಕೊಂಡು ಚುನಾವಣೆಗೆ ಹೋಗ್ತಾ ಇದ್ದೀರಿ?
ಸರ್ ನೋಡ್ರಿ, ನಮಗಿವು ಅಜೆಂಡಾ ಯಾವಿಲ್ಲ. ದುಡ್ಡು ಕೊಡೋದು, ಓಟ್ ಹಾಕಿಸ್ಕೊಳ್ಳೋದು, ಇದೇ ನಮ್ಮ ಅಜೆಂಡಾ. ಇದನ್ನು ಬಿಟ್ರೆ ಅಜೆಂಡಾ ಪಜೆಂಡಾ ಅಂಥವು ಯಾವಿಲ್ಲ ನಮ್ಮ ಕಡೆ. ದುಡ್ಡು ಕೊಡ್ರಿ, ಜನ ಓಟ್ ಹಾಕ್ತಾರ, ಆರಿಸ್ಬಿಡ್ತೀನಿ, ಫಿನಿಶ್.
ಸರ್, ಇದು ತಪ್ಪಲ್ಲೇನ್ರಿ?
ಯಾವ ಹೇಳಿದ್ರಿ ತಪ್ಪು ಅಂಥೇಳಿ? ಯಾವ ತಪ್ಪು? ಜನರಿಗೆ ದುಡ್ಡು ಕೊಡೋದು ತಪ್ಪ? ಜನರಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋದು ತಪ್ಪ? ಏನ್ರಿ ಮಾತಾಡ್ತೀರಿ ನೀವು?
ಸರ್, ನೀವು ಗೆದ್ದ ಮೇಲೆ ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡ್ತೀರಿ?
ನೋಡ್ರಿ ಇವ್ರೆ, ನಾನು ಖರ್ಚು ಮಾಡಿದಂಥ ದುಡ್ಡನ್ನ ಮೊದಲು ಹೊಡ್ಕೋತೇನೆ, ಆಮೇಲೆ ಒಂದು 2-3 ಇಲೆಕ್ಷನ್ಗೆ ಆಗುವಷ್ಟು ದುಡ್ಡನ್ನ ಮಾಡ್ಕೋತೇನೆ. ಆಮೇಲೆ ಈ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ ಯಾರದಾರ, ಗುತ್ತಿಗೆದಾರರು ಯಾರದಾರ, ಅವ್ರ ಕಡೆಯಿಂದ ಎಲ್ಲ ಕಟ್ಟಾಗಿ ಕಮಿಷನ್ ಬರುವಂಗೆ ನಾನು ನೋಡ್ಕೋಬೇಕು.
ಸರ್, ನಾನು ಕೇಳಿದ್ದು ಅಭಿವೃದ್ಧಿ ಬಗ್ಗೆ.
ಸರ್, ನೀವು ಟಿವಿಯವರು ಅಭಿವೃದ್ಧಿ ಅಂತಂದ್ರೆ ಈ ರೋಡು, ಈ ಮನಿ, ಈ ಸಮುದಾಯ ಭವನ, ಆ ಸಮುದಾಯ ಭವನ ಅಂತ ಹೇಳಿ ತೋರಿಸ್ತೀರಿ, ಅದು ಅಭಿವೃದ್ಧಿ ಅಲ್ಲ ಸರ್. ಅಭಿವೃದ್ಧಿ ಅಂತಂದ್ರೆ ನಮ್ಮ ಅಭಿವೃದ್ಧಿ, ನಾವು ಖರ್ಚು ಮಾಡಿದಂಥ ದುಡ್ಡನ್ನ ತಗೊಳ್ಳುವಂಥ ಅಭಿವೃದ್ಧಿ, ಅದನ್ನು ನಾವು ಅಭಿವೃದ್ಧಿ ಅಂತ ನಾವು ಕರಿತೀವಿ. ನಾನು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಆರ್ಸಿ ಬಂದಿರ್ತೀನಿ, ಅದನ್ನ ಯಾರು ಕೊಡ್ತಾರ? ನೀವು ಕೊಡ್ತೀರಿ? ಏನು ನಿಮ್ಮಪ್ಪ ಕೊಡ್ತಾನ? ಯಾರು ಕೊಡ್ತಾರೆ ದುಡ್ಡು? ಮೊದಲು ನಾನು ಖರ್ಚು ಮಾಡಿದ ದುಡ್ಡು ನನಗೆ ಬೇಕು, ನಂದು ಅಭಿವೃದ್ಧಿ ಆಗ್ಬೇಕು, ನಾ ಶ್ರೀಮಂತ ಆಗ್ಬೇಕು, ನನ್ನ ಮಕ್ಕಳು ಶ್ರೀಮಂತರಾಗ್ಬೇಕು, ಅದು ಅಭಿವೃದ್ಧಿ.
ಸರ್, ನೀವು ಈ ರೀತಿ ಮಾಡಿದರೆ ದೇಶ ಹೆಂಗೆ ಅಭಿವೃದ್ಧಿ ಆಗತ್ತೆ ರೀ?
ನೋಡ್ರಿ, ಯಾವ ಬಡ್ಡಿ ಮಗಗೆ ಬೇಕು, ಯಾವ ಬಡ್ಡಿ ಮಗ ಬೇಕ್ರಿ ಈ ದೇಶ ಉದ್ಧಾರ ಆಗೋದು? ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಬೇಕು. ಆ ಬೆಂಕಿ ಒಳಗೆ ನಾವು ಇಲೆಕ್ಷನ್ ಗೆದ್ದು ಬರಬೇಕು. ಇದನ್ನು ಉದ್ಧಾರ ಆಗೋದು. ಇದನ್ನು ಬಿಟ್ಟು ನೀವು ದೇಶ ಉದ್ಧಾರ ಆಗ್ತೈತಿ, ಅದನ್ನು ಉದ್ಧಾರ ಆಗ್ತೈತಿ, ಅವೆಲ್ಲ ನಿಮ್ಮ ಕನಸು. ಅವು ಯಾವತ್ತೂ ಆಗೋದಿಲ್ಲ, ನಾವು ಯಾವತ್ತೂ ಮಾಡೋದಿಲ್ಲ. That's it.
ಸರ್, ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಕೇಳ್ಬೋದಾ?
ಧಾರಾಳವಾಗಿ ಕೇಳ್ರಿ.
ಸರಿ, ರಾಜಕಾರಣಿಗಳು 3-4 ಮದುವೆ ಆಗ್ತಾರಂತ, ನೀವು ಹೆಂಗ್ರಿ?
ಸ್ವಲ್ಪ ಮುಂದೆ ಬರ್ರಿ. ನೋಡ್ರಿ, ನಾನು ಅಪ್ಪಟ್ಟ ಬಂಗಾರ, ನಾನು ಒಂದ ಮದುವೆ ಆಗೀನಿ. ಬೇಕಾದ್ರೆ ಎಲ್ಲರಿಗೆ ಹೋಗಿ ಕೇಳ್ರಿ, ಅಂಥವು ಯಾವ ಲಪಡ ಇಲ್ಲ. ನಾನು ಬಂಗಾರ ಬಂಗಾರ ಬಂಗಾರ.
ಸರ್, ಮದ್ವೆ ಒಂದಾಗಿರಿ ಖರೆ, ಬಟ್ ಹೊರಗೆ ಮಂದಿ ಬೇರೆ ಬೇರೆ ಮಾತಾಡ್ತಾರಲ್ಲ.
ಸರ್, ಇದನ್ನು ತೋರ್ಸಕ್ಕೆ ಹೋಗ್ಬೇಡ್ರಿ.
ಕಟ್ ಮಾಡಿ.
ಏನಿಲ್ಲ, ಹೊರಗೆ ನಾಲ್ಕು ಅದಾವು,
ಹಾಂ ಹಾಂ
ಆದ್ರೆ ನಾವು ಯಾರಿಗೂ ಹೇಳ್ಕೋಲ್ಲ. ಆಮೇಲೆ ಅಂಥವು ಕೆಲಸ ಮಾಡ್ಲಿಕ್ಕಂದ್ರೆ ನೋಡೋಣ, ನಾವು ರಾಜಕಾರಣಿನೇ ಅಲ್ಲ. ಅದಕ್ಕೆ ಇದನ್ನು ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ.
ಕಟ್ ಮಾಡಿ.
ನನ್ನ ಹೊರಗೆ ನಾಲ್ಕು ಅದಾವು.
ಹಾಂ, ಕಟ್ ಮಾಡ್ರಾ? ಇದನ್ನು ಕಟ್ ಮಾಡ್ತೇನೆ, ಇದನ್ನು ಮಾಡಿ. ಹಾಂ, ರೆಡಿ ರೆಡಿ. ಸರ್, ನೀವು ಮತ್ತೆ ಯಾವ್ಯಾವ ಥರ ಹಲ್ಕಟ್ ಕೆಲಸ ನಿಮ್ಮ?
ಏನ್ರಿ ಹಲ್ಕಟ್ ಫಲ್ಕಟ್ ಅಂತ ಮಾತಾಡ್ತೀರಿ, ನಾನ್ ಸೆನ್ಸ್. ದೇವ್ರು ಒಳ್ಳೇದು ಮಾಡ್ತಾನೆ ನಿಂಗೆ, ಥೂ ನಿನ್ನ ಜನ್ಮಕ್ಕೆ.
ಸಾರಿ ಸರ್, ಸಾರಿ, ಅದ ಹಂಗೆ ಬೈಕ್ ಬಂತ್ರಿ, ರೆಕಾರ್ಡ್ ಏನು ಆಗೋಲ್ತ್ರಿ. ನೀವು ಮತ್ತೆ ಯಾವ್ಯಾವ ಬಿಸ್ನೆಸ್ಗೆ ಮಾಡ್ತೀರಿ, ಯಾವ್ಯಾವ ಕೆಲಸ ಮಾಡ್ತೀರಿ?
ನೋಡ್ರಿ, ವಿದೇಶದಾಗ ಎಷ್ಟು ಆಸ್ತಿ ಐತೆ ಅಂತೇಳಿ ಲೆಕ್ಕ ಮಾಡಿಲ್ಲ. ಈಗ ಇಲ್ಲಿ ಒಂದು 3-4 ಸಾವಿರ ಕೋಟಿ ರೂಪಾಯಿ ಆಸ್ತಿ ಮಾಡಿ ಇಟ್ಕೊಂಡೀನಿ. ಆಮೇಲೆ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪ್ನಿ ಎಲ್ಲ ನಮ್ಮವ್ರ ಹೆಸರಿಗೆ ನನ್ನ ಹೆಸರಿಗೆ ಅದಾವು. ಎಲ್ಲ ಟೆಂಡ್ರನ್ನು ಅವಕ್ಕೆ ಕೊಡಿಸ್ತೀನಿ, ನಾನೇ ಬಡ್ದು ಬುಟ್ಟಿಗೆ ಹಾಕೋತೀನಿ. ಮತ್ತಿನ್ನೇನು ಬೇಕ್ರಿ? ಏನು ಬೇಕು?
ಸರ್, ಮತ್ತು ಈ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಅವ್ರೇನು ಮಾಡ್ಬೇಕ್ರಿ?
ಹೊಯ್ಕೊಂತ ಹೋಲ್ರಿ. ನಾವೇನು ಮಾಡೋನು? ನಾವಂದೀವಿ ಅವರಿಗೆ ಲೈಸೆನ್ಸ್ ಮಾಡಿಸ್ಕೋರಿ, ಗುತ್ತಿಗೆದಾರ ರೀ, ಕೆಲಸ ಮಾಡಿಸ್ರಿ, ಶ್ರೀಮಂತರ ರೀ ಅಂಥೇಳಿ. ನಾವೇನು ಮಾಡೋಣ್ರಿ? ತೆಪ್ಪಗ ಮನ್ಯಾಗ ಇರ್ಬೇಕು. ಅದನ್ನು ಬಿಟ್ಟು ನಾ ಕಾಂಟ್ರಾಕ್ಟರ್ ಹಾಕೀನಿ, ನಾ ಗುತ್ತಿಗೆದಾರ ಹಾಕೀನಿ, I don't care. ನಾವು ಕೇರೇ ಮಾಡೋಲ್ಲ ಅಂಥವಕ್ಕೆಲ್ಲ. ಹೊಯ್ಕೊಂತ ಹೋಲಿ.
ಅಲ್ಲ ಸರ, ಮತ್ತು ಪಾಪ ಬಡವರು ಬದುಕಬೇಕಲ್ರಿ.
ನೋಡ್ರಿ, ಈ ಬಡವರು ಬದುಕಬಾರ್ದು, ಶ್ರೀಮಂತರು ಆಗಬಾರ್ದು.
ಯಾಕ್ರಿ?
ಯಾಕಂದ್ರೆ ರೀ, ಈ ಬಡವರು ಶ್ರೀಮಂತರಾದ್ರ ನಾಳೆ ನಾವೆಲ್ಲಿಗೆ ಹೋಗೋಣ್ರಿ? ಬಡ್ರ ಮಕ್ಕಳು ನಾಳೆ ಶ್ರೀಮಂತರಾಕಾರ, ಅವಾಗ ನಮಗೆ ಯಾರು ಕೇಳ್ತಾರ? ನಮ್ಮ ಮಕ್ಕಳಿಗೆ ಯಾರು ಕೇಳ್ತಾರ? ನಾವು ಶ್ರೀಮಂತರು ಶ್ರೀಮಂತರಾಗೇ ಇರ್ತೀವಿ, ಬಡ್ರು ಬಡ್ರಾಗೇ ಇರ್ತಾರ. ಬಡ್ರ ಮಕ್ಕಳು ಬೆಳಿಬಾರ್ದು. ಇದೇ ಹೊರಗಿನ ಸುದ್ದಿ, ಇದೇ ಒಳಗಿನ ಸುದ್ದಿ.